ಜ್ಯೋತಿ, ಜ್ಯೋತಿ, ಹಾ, ಜ್ಯೋತಿಗೆ ಏನಾಗಿರಬಹುದು? ಯಾಕೆ ಜ್ಯೋತಿ, ಏನು ಶಶಾಂಕ್ ಎಲ್ಲಿ?
ಯಾಕೋ ಏನೋ ತಲೆಗೆ ಸುತ್ತು ಬಂದಂತಾಗಿ ನಾನೇ ಬಿದ್ಬಿಟ್ಟೆ. ಆದ್ರೆ ಏನ್ ಮಾಡೋದು, ನಮ್ಮ ಜೀವನವೇ ಒಂದು ದೊಡ್ಡ ಕಥೆಯಾಗಿ ಹೋಯಿತು.
ಶಶಾಂಕ್ ಎಲ್ಲಿ ಜ್ಯೋತಿ?
ನನ್ನಣ್ಣ ಈಗ ನನ್ನಣ್ಣ ಈಗ ಜೈಲಿನಲ್ಲಿದ್ದಾನೆ ರಣಜಿತ್. ಯಾರೋ ಯಾರೋ ನಮ್ಮ ಗುಡಿಸಲಿಗೆ ಬೆಂಕಿ ಹಚ್ಚಿದರು. ಆದರೆ ಅದನ್ನೆಲ್ಲವನ್ನು ಬಿಟ್ಟು ಆ ಬೀದಿಯಲ್ಲಿ ಭಿಕ್ಷೆ ಬೇಡ್ತಾ ಇದ್ದೇವೆ. ಆದ್ರೆ ಹಸಿವೆಯನ್ನು ತಾಳಲಾರದೆ ನನ್ನನ್ನ ದೇವರ ಮುಂದಿನ ಕಾಣಿಕೆ ಪೆಟ್ಟಿಗೆಯನ್ನೇ ಒಡೆದು ಬಿಟ್ಟ. ಅದನ್ನೇ ಅದನ್ನೇ ನ್ಯಾಯವಾಗಿ ನನ್ನ ಅಣ್ಣನನ್ನು ಅರೆಸ್ಟ್ ಮಾಡಿಕೊಂಡು ಹೋದ್ರು ರಣಜಿತ್.
ಹೋ ಹೋಗಲಿ ಬಿಡಿ ಜ್ಯೋತಿ, ನೀನೇನು ಅಳಬೇಕಾಗಿಲ್ಲ. ಶಶಾಂಕನನ್ನು ನಾನು ಬಿಡಿಸಿಕೊಂಡು ಬರುತ್ತೇನೆ. ಬಾ, ನಮ್ಮ ಮನೆಗೆ ಹೋಗೋಣ.
ಏನ್ ಹೊಡತ್ರಿ ಅಪ್ಪ ಹೊಡತ, ಕುದುರೆ ಜಾಡ್ಸ್ಲ ಹತ್ತಿ ಹೊಡೆದಂಗ ಆತಿತ್ರಿ ಶೆಟ್ಟಿ ಏಟ ಬಬ್ಬ ಹೊಡತ. ಯಪ್ಪ ಏನ್ ಮಾಡಿದ್ರಿ ಅದ್ರಾಗ ಏನ್ ಅವನು ಶೆಟ್ಟಿ ಇದ್ರಾಗೆ ತಿಂಡಿ ತೀರ್ಸೊಂದ್ ಬಿಟ್ಟು ನೋಡ್ರಿ. ಸಿಕ್ಕನ ಮಗ ಈ ಹೇಳ್ತಾನ ಹೊರಗಿಂದ ಹೊಡೆದನ ಇನ್ ಐತೆ ಆತ ಕಟ್ಟದೆ ಕಟ್ಟೆದು ಕಟ್ಟದೆ ಕಟ್ಟೆದು. ಅದ್ರಾಗ ಸುಳಿ ಮಗ ನನ್ನ ಮೇಲಂತೂ ಇತ್ತಿತ್ಲಾಗ ಬಾಳ ಜೀವ ಆಗೇನ್ರಿ. ಮಗಳ ಕಣ್ಣು ಅಕ್ಕಿನತ್ತ ಬರ್ಲಿ ನೋಡೋಣ ನಾವು ಸ್ವ ಹೊಡತ ತಾಳಲಾಗ್ಯದ ಓಯಪ್ಪ.
ಏ ಮಾವ, ನಿಂದ್ರ ಹಾಯಕೊಂಡೆ.
ಯವ್ವ ನಾನು ಬಿಟ್ಟು ಯಪ್ಪ ಬಡಿಬೇಡ ಯವ್ವ, ನಾನು ಬಿಟ್ಟು ಬಿಡ.
ಏ ಮಾವ, ಅಯ್ಯ ಬರಾಕ ನೀನ ನೀನು ಬರೋದ್ ನಾ ಹೋಗ್ಲಿ, ನಿನ್ನ ಯಾಕೆ ಬಡಿಲಿ?
ಅಲ್ಲ ಚಾಂದಿನಿ, ನೀನು ಬಡಿದಿದೆ ನನಗೆ ಗೊತ್ತಾಗ್ಲಿಲ್ಲ. ಆ ತರ ಕಟ್ಟದ್ ಬಿಟ್ರೆ ಆಕೆ ಆಕಿ ಇಬ್ರು ಕೂಡಿ
ಏ ಮಾವ, ನೀನ್ ಬಡಿಬೇಕಂತ ನಾ ಬಡ್ದಿಲ್ಲ ನೀನ. ಅಲ್ಲ, ಅವ್ ಬುದ್ಧಿ ಕಲ್ಸಾಕ್ ಹೋದೆ, ಅವ್ ತಪ್ಪಿಸ್ಕೊಂಡ ನೀ ಸಿಕ್ತಿ, ಅದಕ್ಕ ನಿನ್ಗ ಅವ್ ಏಟ್ ಬಿದ್ದು ನೋಡು.
ಹಿಂಗ ತನೋದು.
ಹ್ಮ್ ಹೌದ ಮಾವ, ನೀನ್ ಬಿಟ್ರೆ ನನಗೆ ಯಾರದಾರ ಮತ್ತ?
ಹೌದಾ ನನ್ನ ರಾಣಿ?
ಹೌದು ನನ್ ರಾಜ್ಯ.
ಹಂಗಾದ್ರೆ ನುಡಿಸ ನೀನು ಒಂದು ಪ್ರೇಮದ ವೀಣೆ. ಹ್ಮ್
ಎಲ್ಲ ಮಗನ ಗೋಪ್ಯ, ನಿನ್ನ ಚರ್ಮನಿ ಎಂತದೈತಿ ಮಗನ, ಎಂತದೈತಿ?
ಯಾಕಲೇ ಶೆಟ್ಟಿ
ಯಾಕಂತ ಮತ್ತೆ ಬಗಳ್ತಾರಲ್ಲ ಮಗನ, ಮಣ್ಣು ಹುಚ್ಚನಾಗಿ ಬಡ್ದಂಗ ಬಡದರು ಇನ್ನ ಯಾಕಂತ ನನ್ನ ಮಗಳ ಸಂಘ ಬಡಲಾಗಿರಲ್ಲ. ನಿನ್ನ ಚರ್ಮನಿ ಅದರ ಕ್ವಾರಿದ ಹಿಡಿದ ಆ ಮಗನ.
ಮನುಷ್ಯರದಾಯ್ತು ಶೆಟ್ಟಿ, ನೀನು ಬಡಿದಿದ್ದು ನನಗ್ ಗೊತ್ತೇ ಆಗ್ಲಿಲ್ಲ ಶೆಟ್ಟಿ. ಇರಿ ಇರಿದು ಕುಂತಂಗಾತು.
ಅವನೆಲ್ಲ
ಏ ಅಪ್ಪ, ಪ್ರೇಮ ಅಂದ್ರ ಹಂಗಾಯ್ತ್ ನೋಡಪ್ಪ.
ಹೌದೇನವ ಮಗಳು? ಥೋ ನಿನ್ನವನು, ಥೋ ನಿನ್ನವನು ಲಜ್ಜಿಗೇಡಿ ಹೆಣ್ಣ ಬಡಜಿಗೆ ಹೊಟ್ಟಾಗರಿ ಹಾಕೊಂಡಿದ್ದು ಆ ನಿನ್ನವನು.
ನಮಸ್ಕಾರ ರೀ ಶೆಟ್ರ.
ನಮಸ್ಕಾರ ಬಾರಪ್ಪ ಶಿವ, ಬಾ ಬಾ, ನೀವೊಬ್ಬ ಕಡಿಮೆ ಬಿದ್ದಿದ್ದಿ ಬಾ.
ಹೂ ಬೇಕೇನ್ರಿ?
ಬೇಡಪ್ಪ, ನಿನ್ನ ಹೂವ ನಿನ್ನಂತಲೇ ಇರು.
ಏಪ ಹೂ ಕೊಡ್ಸಪ್ಪ.
ಹೇ, ಎಲ್ಲ ಹೂವ ಅಂತ ಹೂವ ಹೂವಿನ ಮರಕ್ಕೆ.
ಕೊಡಸ್ರಿ ಶೆಟ್ರ, ಪಾಪ ಇಂತ ಚಿನ್ನದಂತ ಹುಡುಗಿ ಕೇಳ್ತಾಳ, ಕೊಡಸ್ರಿ. ನನಗಿರ್ ಕೇಳಿಸಿದ್ರ
ಹೋಗಲ ಮಗನ ಹೋಗ.
ಅಲ್ಲಲ್ಲ ಗೋಪ್ಯ, ಉಗುಳ ಗಂಟು ಹಾಕು ಜಾತಿ ಶೆಟ್ರದು. ಅಲ್ಲ
ಕರೆಲ್ಲ ನೀ ಅಂದಾಗ ಕರೆನೇ ಸುಳೆ ಮಗ ಅಂಗಡಿಯಾಗ ಕೂತು ಹತ್ತು ಸರ ಅನಸ್ತಾನ ರೊಕ್ಕ.
ಶೆಟ್ರ, ನೀವು ದುಡ್ಡು ಕುಡ್ಬ್ಯಾಡ್ರಿ, ಹೂ ತಗೋರಿ ಶೆಟ್ರ.
ಯಪ್ಪ ದಾನಸೂರ ಕರ್ಣ, ನಿನ್ನ ಪುಗ್ಸೆಟ್ಟ ಹೂ ನಾವು ಬೇಡಪ್ಪ, ನಿನ್ನ ಹೂ ನಿನ್ನ ಒಳಗೆ ಇಟ್ಕೋ.
ಲೇ ಗೋ ಲೇ ಗೋವಿಂದ, ಈ ಶೆಟ್ಟಿರಿ ಎಷ್ಟ್ರ ಗಳಿಸಿರ್ಬೇಕತ್ತೀನಿ.
ಯವ್ವ ಮಗಳ ಬಾರವ್ವ.
ಈ ಮಗ ಇವನ್ ಗಳಿಕೆ ತಗೊಂಡು ಏನ್ ಬೇಕಾಗ್ಯಾವಲ್ಲ, ನಮಗ್ ಬೇಕಾಗಿದೆ ನಮಗ್ ಸಿಗುವಲ್ದು. ಇವನ್ ಗಳಿಕೆ ತಗೊಂಡು ಏನ್ ಮಾಡವ?